ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಕಡೆಯಿಂದ ಹೊಸ ಪ್ರೋಮೋ ಬಂದಿದೆ. ಈ ಪ್ರೋಮೋ ನೋಡಿದ ಮೇಲೆ ಒಂದು ಮಾತು ಸ್ಪಷ್ಟ, ಇಲ್ಲಿ ಸರಿ ತಪ್ಪು ಅಂತ ತೀರ್ಮಾನ ಮಾಡೋಕೆ ಮುಂಚೆ ಸಿಚುವೇಶನ್ ಅರ್ಥ ಮಾಡಿಕೊಳ್ಳೋದು ತುಂಬಾ ಮುಖ್ಯ. ಪ್ರೋಮೋದಲ್ಲಿ ಗಿಲ್ಲಿ, ಕಾವ್ಯ, ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಈ ನಾಲ್ವರ ವಿಷಯಗಳು ಓಪನ್ ಆಗಿವೆ. ಒಬ್ಬೊಬ್ಬರ ಮಾತು, ಒಬ್ಬೊಬ್ಬರ ಭಾವನೆ ಎಲ್ಲವೂ ಬೇರೆ ಬೇರೆ ರೀತಿಯಲ್ಲಿ ಹೊರಬಂದಿದೆ. ಮೊದಲು ಒಂದು ವಿಷಯ ಹೇಳಬೇಕು, ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಸಂಪೂರ್ಣ ಒಳ್ಳೆಯವರಲ್ಲ, ಸಂಪೂರ್ಣ ಕೆಟ್ಟವರು ಕೂಡ ಅಲ್ಲ. ಎಲ್ಲರೂ ಮನುಷ್ಯರು, ಸಿಚುವೇಶನ್ ಬಂದಾಗ ರಿಯಾಕ್ಟ್ ಮಾಡ್ತಾರೆ. ನಾವು ಜೀವನದಲ್ಲಿ ಹೇಗೆ ತಪ್ಪು ಮಾಡ್ತೀವೋ ಅದೇ ರೀತಿ ಅವರು ಕೂಡ ಮಾಡ್ತಾರೆ. ಪ್ರೋಮೋದಲ್ಲಿ ಕೇಳಿಸೋ ಒಂದು ಪ್ರಶ್ನೆ, ಒಂದು ದಿನಕ್ಕೆ ವಾಪಸ್ ಹೋಗೋ ಅವಕಾಶ ಸಿಕ್ಕಿದ್ರೆ ಯಾವ ದಿನಕ್ಕೆ ಹೋಗ್ತೀರಾ? ಈ ಪ್ರಶ್ನೆ ಸ್ಪರ್ಧಿಗಳಿಗೆ ಮಾತ್ರ ಅಲ್ಲ, ನಮಗೂ ಕೂಡ. ಒಂದು ಮಾತು ಹೇಳದೆ ಉಳಿದಿದ್ರೆ, ಒಂದು ತಪ್ಪು ಸರಿಪಡಿಸಬೇಕು ಅನಿಸಿದ್ರೆ ಅದೇ ರಿಗ್ರೆಟ್. ರಕ್ಷಿತ್ ಅವರು ಫಸ್ಟ್ ಡೇ ಹೋಗ್ಬೇಕಂತ ಹೇಳೋದು ಅವರ ಮನಸ್ಸಿನ ಬೇಸರ. ಆ ದಿನ ತಾನು ಸ್ಟ್ಯಾಂಡ್ ತಗೊಳ್ಳಿಲ್ಲ ಅನ್ನೋ ಫೀಲಿಂಗ್. ಇದನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳೋದು ಸರಿಯಲ್ಲ. ಇಲ್ಲಿ ಅಶ್ವಿನಿ ಗೌಡ ವಿಷಯವೂ ಬರುತ್ತೆ. ಒಂದು ಕ್ಷಣ ಕೋಪದಲ್ಲಿ ಬಂದ ಮಾತು ಇವತ್ತಿಗೂ ಅವರ ಇಮೇಜ್ ಮೇಲೆ ಎಫೆಕ್ಟ್ ಆಗ್ತಿದೆ. ತಪ್ಪು ಆಗಿರಬಹುದು, ಆದರೆ ಅದನ್ನು ಸರಿಪಡಿಸೋ ಪ್ರಯತ್ನ ಮಾಡಿದರೆ ಅದನ್ನು ನೋಡಬೇಕು. ಇನ್ನೊಂದು ಕಡೆ ಕಾವ್ಯ ಮತ್ತು ಗಿಲ್ಲಿ ವಿಷಯ. ಇಲ್ಲಿ ದೊಡ್ಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದು ತಮಾಷೆ ಮತ್ತು ಲಿಮಿಟ್ ನಡುವೆ. ಗಿಲ್ಲಿಗೆ ತಮಾಷೆ ನಾರ್ಮಲ್, ಆದರೆ ಕಾವ್ಯಗೆ ಕೆಲವು ವಿಷಯಗಳು ಸೆನ್ಸಿಟಿವ್. ಮದುವೆ, ಎಂಗೇಜ್ಮೆಂಟ್ ಥರ ವಿಷಯಗಳಲ್ಲಿ ಎಲ್ಲರೂ ಒಂದೇ ರೀತಿ ತಗೊಳ್ಳಲ್ಲ. ಕಾವ್ಯನ ಉದ್ದೇಶ ಫ್ರೆಂಡ್ಶಿಪ್ ಹಾಳಾಗಬಾರದು, ಬೇರೆಯವರು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಾರದು. ಅದರಲ್ಲಿ ತಪ್ಪೇನೂ ಇಲ್ಲ. ಪೊಸೆಸಿವೇಷನ್ ಅನ್ನೋದು ಕೂಡ ಕಾಳಜಿಯ ಒಂದು ರೂಪ, ಆದರೆ ಅದು ಜಾಸ್ತಿ ಆದಾಗ ಗೇಮ್ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೆ ಈ ವೀಕೆಂಡ್ ಎಪಿಸೋಡ್ ಇಂಪಾರ್ಟೆಂಟ್. ಇದು ಯಾರನ್ನಾದರೂ ಕೆಳಗೆ ಹಾಕೋಕೆ ಅಲ್ಲ, ಒಂದು ಕ್ಲಾರಿಟಿ ಕೊಡೋಕೆ. ಈ ಪ್ರೋಮೋ ನಮಗೆ ಒಂದು ಮೆಸೇಜ್ ಕೊಡ್ತಿದೆ, ಜಡ್ಜ್ ಮಾಡುವ ಮುಂಚೆ ಅರ್ಥ ಮಾಡಿಕೊಳ್ಳಿ. ನಿಮಗೆ ಈ ಪ್ರೋಮೋ ಹೇಗನ್ನಿಸ್ತು, ಯಾರು ಸರಿ ಯಾರು ತಪ್ಪಂತ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.